ನಿಮ್ಮ ಮೇಲೆ ಎಷ್ಟು ಪ್ರೀತಿ ಐತೆ ನಾನು ಕೇಳಿಲ್ಲ ಅಂತ.
ಕಟ್ ಮಾಡೋಣ ಇವಾಗ.
ಹಾಂ, ಮಾಡಿ, ಪರವಾಗಿಲ್ಲ, ಇನ್ನೊಂದ್ಸರಿ ಮಾಡಿ.
ಸ್ವಲ್ಪ ಕ್ಲೋಸ್ ಆಗಿ, ಸ್ವಲ್ಪ ಕ್ಲೋಸ್ ಆಗಿ ಮೇಡಮ್, ಒಂಚೂರು ಕ್ಲೋಸ್ ಆಗಿ ಇರೋಣ. ನಿಲ್ಲಿಸ್ತಾ ಇದ್ದೀನಿ, ಇರೋಣ, ನಿಲ್ಲಿಸ್ತಾ ಇದ್ದೀನಿ, ಇರೋ.
ಅದಕ್ಕೆ ಅಷ್ಟೊಂದು ಧಾರಾಳವಾಗಿ ನೀವು ಹಾಕ್ಸ್ಕೊಂಡು ಹೋಗೋಣ, ನಾನು ಹೇಳ್ತೀನಿ ಅಂತ.
ಓಕೆ, ಸ್ವಲ್ಪ ಕ್ಲೋಸ್ ಆಗಿ, ಸ್ವಲ್ಪ ಕ್ಲೋಸ್ ಆಗಿ. ಬಚ್ಚ, ಒಂಚೂರು ಮುಂದೆ ಬಮ್ಮ, ಮುಂದೆ ಬಾ, ಹತ್ರ ಬಾ.
ಬನ್ನಿ ಸರ್. ಓ, ನೀವಿರೋದು ನೋಡಿಲ್ಲ, ಬನ್ನಿ ಬನ್ನಿ.
ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ತಂದೆ ತಾಯಿನಾಗ್ಬೋದು, ಅತ್ತೆ ಮಾವನಾಗ್ಬೋದು, ತಂದೆ ತಾಯಿನ ಮಕ್ಕಳು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಅತ್ತೆ ಮಾವನ ಸೊಸೆನೂ ಅಳಿಯ ನೋಡ್ಕೊಳ್ತಾ ಇಲ್ಲ, ಸೊಸೆನೂ ಮಗ. ಹಾಗಾಗಿ ನಾವೇನಂತಂದರೆ ಮಾಡೋಂಥ ಇದು ಆಶ್ರಮ ಕಟ್ಟಿರೋಂಥ ಉದ್ದೇಶ, ಯಾರು ಯಾವುದೇ ಮನೆಗಳಲ್ಲಿ ತಂದೆ ತಾಯಿನ ಯಾರು ಹೊರಗಡೆ ಹಾಕ್ತಾರೆ ಅಂಥವ್ರಿಗೆ ಇಲ್ಲಿ ಆಶ್ರಮವನ್ನು ಕೊಟ್ಟು ಆಶ್ರಯ ಕೊಟ್ಟು ಅವ್ರಿಗೆ ಊಟ, ಮೂರೊತ್ತು ಬಿಸಿ ಬಿಸಿ ಊಟ ಒಲೆಯಲ್ಲೇ ಅಡುಗೆ ಮಾಡ್ತಿದ್ದೀವಿ. ಆಮೇಲೆ ಅವ್ರನ್ನ ಕಾಪಾಡೋಂಥ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು, ನಮಗೆ ತಂದೆ ತಾಯಿ ಸಹ ಇಬ್ಬರೂ ಇಲ್ಲ. ಹಾಗಾಗಿ ಯಾರು ಇಲ್ಲಿ ಬರ್ತಾರೋ ಅವರೇ ನಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡು ನಾನು ಸೇವೆ ಮಾಡೋಕ್ಕೆ ಮುಂದೆ ಬಂದಿದ್ದೀವಿ ಸರ್.
ಇದೇನು ಉಚಿತವಾಗಿರುತ್ತೋ ಅದಕ್ಕೆ ಪೇ ಮಾಡಬೇಕಾ?
ಉಚಿತವಾಗಿದೆ, ಉಚಿತವಾಗೇ ಮಾಡ್ತೀವಿ ಸರ್ ಟೋಟಲಾಗಿ.
ಎಷ್ಟು ವರ್ಷದಿಂದ ನಡೀತಾ ಇದೆ? ಎಷ್ಟು ಜನ ಇದ್ದಾರೆ?
ಇದು ಈಗ ಒಂದು 20 ಜನ ಇದ್ದಾರೆ. ಈಗ ಇದು ಮೊದಲನೇ ವಾರ್ಷಿಕೋತ್ಸವ ಸಮಾರಂಭ, ಹಾಗಾಗಿ ಒಂದು ವರ್ಷ ಆಯಿತು ಸರ್.
ಇವತ್ತು ಯಾರ್ಯಾರೆಲ್ಲ ಬಂದೋದ್ರು ಸರ್?
ಎಲ್ಲ ಗಣ್ಯ ವ್ಯಕ್ತಿಗಳೆಲ್ಲ ಬಂದರು, ಎಲ್ಲ ಜಾಸ್ತಿ ಸಿಟಿಯಲ್ಲಿರೋರೇ ಜಾಸ್ತಿ ಬಂದರು, ಮತ್ತು ಇಲ್ಲಿ ಲೋಕಲ್ ಅವರು ಬಂದಿದ್ದಾರೆ. ಹೆಸರು ಹೇಳ್ತಾ ಹೋದರೆ ಜಾಸ್ತಿ ದೊಡ್ಡದಾಗ್ತದೆ. ಸೊ ಎಲ್ಲ ಯಾರ್ಯಾರು ನಾವು ಕೊಟ್ಟಿದ್ವಿ ಇನ್ವಿಟೇಷನ್ ಎಲ್ಲರೂ ಬಂದಿದ್ರು ಸರ್.
ಈಗ ಹಿರಿಯರು ಏನು ಆಶ್ರಮಕ್ಕೆ ಬರ್ತಾರೆ, ಆಶ್ರಮಕ್ಕೆ ಬಿಡ್ತಾರೆ ಅಂಥ ಪೇರೆಂಟ್ಸ್ಗೆ, ಮಕ್ಕಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು?
ಹ್ಞೂ
ಯಾವ ರೀತಿ ನೋಡ್ಕೋಬೇಕು ತಂದೆ ತಾಯಿಗಳನ್ನ?
ಅವರು ಅವ್ರಿಗೆ ಏನು ತಂದೆ ತಾಯಿನ ನೋಡ್ಕೊಳ್ಳೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ, ಪ್ಲಸ್ ಅವ್ರಿಗೆ ಶಕ್ತಿ ಇರೋಲ್ಲ, ಶಕ್ತಿ ಇರ್ತದೆ, ಯೋಗ್ಯತೆ ಇಲ್ದರಿಂದ ಇಲ್ಲಿ ತಂದು ಬಿಡ್ತಾರೆ. ಆ್ಯಕ್ಚುಲಿ ಅವ್ರಿಗೆ ತಂದು ಬಿಡೋಂಗೆ ಇಲ್ಲ. ಈಗ ಅವರೆಲ್ಲ ತಂದೆ ತಾಯಿನ ಇಲ್ಲಿ ತಂದು ಬಿಡಂಗೆ ಬಿಡದೇ ಇದ್ದರೆ ನಾವು ಆಶ್ರಮ ಏನಕ್ಕೆ ಮಾಡ್ತೀವಿ? ಆಶ್ರಮ ಏನಕ್ಕೆ ಮಾಡ್ತೀವಿ? ಅವ್ರು ತಂದು ಈಗ ಅವರಾಗೆ ಅವರೇ ಏನು ತೀರ್ಮಾನ ತೊಗೊಂಬಿಟ್ಟಿರ್ತಾರೆ, ನಮಗೆ ತಂದೆ ತಾಯಿ ಅವಶ್ಯಕತೆ ಇಲ್ಲ ಅಂತೇಳಿ. ಯಾಕೆಂದರೆ ಅವ್ರ ಹತ್ರ ಇರೋ ಆಸ್ತಿ ಪಾಸ್ತಿ ಎಲ್ಲ ಎಲ್ಲ ಬರ್ಸ್ಕೊಂಬಿಟ್ಟಿರ್ತಾರೆ, ಇನ್ನೇನು ಆಸ್ತಿ ಪಾಸ್ತಿ ಇರಲ್ಲ. ಪಾಪ ಅವರ ನಿತ್ಯ ಕರ್ಮಗಳು ಇನ್ನೊಂದು ಮತ್ತೊಂದು ತೊಂದರೆ ಆದಾಗ ಹೋ ನಾವು ಆಶ್ರಮ ಅಂತೇಳಿ ಹುಡ್ಕೊಂಬರ್ತಾರೆ. ಈಗ ತಂದೆ ತಾಯಿನ ಅತ್ತೆ ಮಾವನ ಯಾರು ಕಳಿಸಿಲ್ಲ ಅಂದರೆ ಆಶ್ರಮಗಳು ಏನು ಉದ್ಭವ ಆಗ್ತವೆ? ಇವರೇ ಮಕ್ಕಳಾಗ್ಬೋದು, ಇಲ್ಲ ಅತ್ತೆ ಮಾವ ಇದು ಸೊಸೆ ಆಗ್ಬೋದು, ಅಳಿ ಆಗ್ಬೋದು, ಇವರೇನೇ ಅತ್ತೆ ಮಾವನ ಸರಿಯಾಗಿ ನೋಡ್ಕೊಳ್ಳಲ್ಲ. ಹಂಗಾಗಿ ಇಲ್ಲಿ ತಂದು ಸೇರಿಸ್ತಾರೆ. ನಾವು ಯಾರೇ ಬಂದ್ರೂ ಯಾವುದೇ ಜಾತಿ ಭೇದ ಯಾವುದೂ ಮಾಡಲ್ಲ, ಕಾರ್ಯಕ್ರಮ ನಾವು ನೋಡ್ಕೊಳ್ತಾ ಇದ್ದೀವಿ ಸರ್.
ಈ ಆಶ್ರಮ ನೀವು ಮಾಡಲಿಕ್ಕೆ ಪ್ರೇರಣೆ ಏನು ಸರ್ ನಿಮಗೆ?
ಪ್ರೇರಣೆ ಏನಂದರೆ, ನಾನು ಮೂಲತಃ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ನಾನು ಕಳೆದ ಒಂದು 35-40 ವರ್ಷಗಳಿಂದ ಸಂಘಟನೆಯಲ್ಲೇ ಇದ್ದೀವಿ. ಸೊ ಆಗಿನ ಹೋರಾಟಗಳು ಈಗ ಮಾಡೋಕ್ಕಾಗೋದಿಲ್ಲ. ಈಗ ಸಂಘಟನೆಗಳಲ್ಲೂ ಸ್ವಲ್ಪ ಕಷ್ಟ ಇದ್ದಾವೆ. ಹಾಗಾಗಿ ನಾವು ನೇರವಾಗಿ ಊಟ ಹಾಕೋಣ ಜನರಿಗೆ, ಆವಾಗಾದರೂ ಅವ್ರು ಸ್ವಲ್ಪ ಅವೇರ್ನೆಸ್ ಆಗ್ತದೆ. ಪಾಪ ಬಡವರು ಬಂದು ಇಲ್ಲಿ ವಯಸ್ಸಾಗಿರೋರು ಇಲ್ಲಿ ಇರಲಿ, ಅವರಲ್ಲೇ ನಮ್ಮ ತಂದೆ ತಾಯಿನ ಕಾಣೋಣ ಅಂಥೇಳಿ ನಾನು ಆವತ್ತಿಂದ ನಮ್ಮದು ಸರ್ವಿಸ್ ಇದೆ. ಕಳೆದ 35 ವರ್ಷದಿಂದ ನಾವು ಸೋಷಿಯಲ್ ಫೀಲ್ಡಲ್ಲೇ ಇದ್ದೀವಿ. ಹಾಗಾಗಿ ನೇರವಾಗಿ ಏನಾದರೂ ಮಾಡಬೇಕಲ್ವಾ? ಈಗ ಯಾರೋ ಬರ್ತಾರೆ, ಏನೋ ಕೆಲಸ ಮಾಡಿಕೊಡ್ತೀವಿ, ಮರ್ತೋಗ್ತಾರೆ ಅವರೂ, ನಾವು ಮರ್ತೋಗ್ತೀವಿ ಅವರ. ಹಂಗಾಗಿ ಇದು ಆಶ್ರಮ ಅಂತ ಮಾಡಿಬಿಟ್ರೆ ಇದು ಜೀವನ ಪರ್ಯಂತ ಇರ್ತದಲ್ವಾ? ಈ ಭೂಮಿ ಇರೋವರೆಗೂ ಈ ಆಶ್ರಮ ನೋಡ್ಕೊಂಡೋಗುತ್ತೆ.
Thank you sir.